23ರ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಮತದಾರರು 136 ಸ್ಥಾನಗಳನ್ನು ಗೆಲ್ಲಿಸುವ ಮುಖಾಂತರ ಕಾಂಗ್ರೆಸ್ ಪಾರ್ಟಿಗೆ ಭಾಳ ಸ್ಪಷ್ಟವಾದಂಥ ಬಹುಮತವನ್ನು ಈ ರಾಜ್ಯದಲ್ಲಿ ಕೊಟ್ಟಿದ್ದರು. ಒಂದು ಒಳ್ಳೆಯ ಆಡಳಿತ ಕೊಡ್ರಿ, ಒಂದು ಸುಭದ್ರ ಸರ್ಕಾರ ಕೊಡ್ರಿ, ಜನಪರವಾದಂಥ ಯೋಜನೆಗಳನ್ನು ಜಾರಿಗೆ ತೊಗೊಂಬರ್ರಿ ಅಂತೇಳಿ. ಯಾಕೆ ಹಂಗೆ ಹೇಳಿದ್ರು ಅಂತಂದರೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರು ಅವರು. ಜನ ನಂಬಿದರು, ಆ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ನಮ್ಮ ಬದುಕು ಉದ್ಧಾರ ಆಗ್ತದೆ ಅನ್ನುವಂಥ ಕಲ್ಪನೆ ಇಟ್ಕೊಂಡು ಜನಸಾಮಾನ್ಯರು ಇವರಿಗೆ ಮತವನ್ನು ಕೊಟ್ಟರು. ಯಾವ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು ಕಾಂಗ್ರೆಸ್ಸು, ಆ ಎಲ್ಲ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ಅವರು ಸಂಪೂರ್ಣ ವಿಫಲ ಆಗಿದ್ದಾರೆ. ಈ ಉದಾಹರಣೆ, ನಿರುದ್ಯೋಗಿ ಯುವಕರಿಗೆ ನಾವು ಭತ್ಯೆ ಕೊಡ್ತು ಅಂತ ಹೇಳಿದರು, ಅದು ಪರಿಪೂರ್ಣವಾಗಿ ಜಾರಿ ಆಗಲಿಲ್ಲ. ನಮ್ಮ ಮಹಿಳೆಯರಿಗೆ ಪ್ರತಿ ತಿಂಗಳು ಇಷ್ಟು ಕೊಡ್ತೀವಿ ಅಂತ ಹೇಳಿದರು, ಕಳೆದ 2-3 ತಿಂಗಳಿಂದ ಆ ಹಣ ಕೂಡ ಜಮೆಯಾಗಿಲ್ಲ. ಎಲ್ರಿಗೂ ಉಚಿತವಾಗಿ 200 ಯೂನಿಟ್ ವಿದ್ಯುತ್ ಕೊಡ್ತು ಅಂತ ಹೇಳಿದರು, ನಂತರ ಅದನ್ನು ತಿದ್ದುಪಡಿ ಮಾಡ್ಕೊಂಡು ಇಲ್ಲ ನೀವು ಎಷ್ಟು ಸುಟ್ಟಿದ್ದೀರಿ ಅದಕ್ಕಿಂತ ಒಂದು 10% ಹೆಚ್ಚಾಗಿ ಕೊಡ್ತೀವಿ, ಅದಕ್ಕಿಂತ ಜಾಸ್ತಿ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಆಮೇಲೆ ಶಕ್ತಿ ಯೋಜನೆ ಅಂತಂದರು, ಬಸ್ ಅಲ್ಲಿ ಬಸ್ ಓಡ್ತಾ ಇದೆ, ಅದರ ತೊಂದರೆ ಆಗಿರುವಂಥದ್ದು ಏನಂದ್ರೆ ನೀವು ಉಚಿತವಾಗಿ ಕೊಟ್ಟ ಮೇಲೆ ಪ್ರಯಾಣ ಎಷ್ಟು ಜನ ಮಾಡ್ತಾರೆ, ಅದಕ್ಕೆ ಎಷ್ಟು ಬಸ್ಗಳು ಬೇಕಾಗ್ತಾವೆ ಅಂತೇಳಿ ಯೋಚನೆ ಮಾಡಿ ಹೊಸ ಬಸ್ಗಳು ಬಿಡಬೇಕಾಗಿತ್ತು. ದುಡ್ಡು ಕೊಡ್ತೀವಿ ಅಂದ್ರೆ ದುಡ್ಡು ಕೊಡೋರಿಗೆ ಅಲ್ಲಿ ಬಸ್ನ್ಯಾಗ ಜಾಗ ಇಲ್ಲದಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಪ್ರಯಾಣ ಮಾಡಲಿಕ್ಕೂ ಕೂಡ ತೊಂದರೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿ. ಜಾರಿಗೆ ತರುವಲ್ಲಿ ಎಲ್ಲೇ ವೈಫಲ್ಯ ಒಂದು ಕಡೆ, ಇನ್ನೊಂದು ಕಡೆ ಆ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಹೋಗಿ ಇಡೀ ರಾಜ್ಯದಲ್ಲಿ ಎಲ್ಲೂ ಡೆವಲಪ್ಮೆಂಟ್ ಇಲ್ಲದಂಥ ಪರಿಸ್ಥಿತಿ. ಯಾವ ಒಬ್ಬ MLAನೂ ಒಂದು ಗುದ್ಲಿ ಪೂಜೆ ಮಾಡಿದಂಥ ಪತ್ರಿಕೆಗೆ ನಿಮ್ಮ ಫೋಟೋ ಹಾಕಿಲ್ಲ ನೀವು ಯಾರು ಅಂತ ನನಗನ್ನಿಸ್ತದ. ಇತ್ತೀಚೆಗೆ ರಿಬ್ಬನ್ ಕಟ್ ಮಾಡಿದ್ದಿರ್ಬೋದು, ಗುದ್ಲಿ ಪೂಜೆ ಇರ್ಬೋದು, ಅಥವಾ ಯಾವುದೇ ದೊಡ್ಡ ಯೋಜನೆಗಳಿರ್ಬೋದು, ಯಾವುದೂ ಜಾರಿಗೆ ಬರ್ತಾ ಇಲ್ಲ. ಇದೆಲ್ಲದರ ಜೊತೆಗೆ ಈ ಆರ್ಥಿಕ ಅಶಿಸ್ತಿನ ಪರಿಣಾಮವಾಗಿ SC ST ಅನುದಾನಗಳನ್ನು ಈ ರಾಜ್ಯ ಸರ್ಕಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ದುರ್ಬಳಕೆ ಮಾಡಿಕೊಳ್ಳುವಂಥದ್ದು. ಮಾತೆತ್ತಿದ್ರೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ. ರಾಹುಲ್ ಗಾಂಧಿ ಪಕ್ಷದ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಜೇಬಿನಲ್ಲೇ ಸಂವಿಧಾನದ ಪುಸ್ತಕ ಇಟ್ಟುಕೊಂಡು ಎಲ್ಲರಿಗೂ ತೋರಿಸ್ತಾರೆ, ಸಂವಿಧಾನ ಪ್ರಕಾರ ನಡಿಬೇಕು ನಾವೆಲ್ಲ ಅಂತೇಳಿ. ಈ ಸಂವಿಧಾನ ಹೇಳ್ತದ, ರಾಜ್ಯದ ಆರ್ಥಿಕ ಸ್ಥಿತಿಯ 24% ಹಣವನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿರಬೇಕಾದಂತೇಳಿ ಸಂವಿಧಾನದಲ್ಲೇ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಹಣವನ್ನು ಅವರಲ್ಲದೆ ಬೇರೆ ಯಾರಿಗೂ ಖರ್ಚು ಮಾಡಬಾರ್ದು ಅಂತ ಹೇಳಿದಂಥ ಸಂದರ್ಭದಲ್ಲಿಯೂ ಕೂಡ ಈ ರಾಜ್ಯ ಸರ್ಕಾರ ಇತ್ತೀಚೆಗೆ ಕಳೆದ 3 ವರ್ಷಗಳ ಅವಧಿಯಲ್ಲಿ ಏನು ನಾವು ಬಜೆಟನ್ನು ಗಮನ ಮಾಡ್ಕೋತ ಬಂದ್ರೆ, ಈಗೇನು ಅವ್ರು ಬಂದ್ರಲ್ಲ, ಅಧಿಕಾರಕ್ಕೆ ಬಂದರು, ಆ ಹಣವನ್ನು ದುರುಪಯೋಗ ಮಾಡಿಸಿಕೊಂಡಿರುವಂಥದ್ದು ಸುಮಾರು 17,000 ಮೇಲೆ ಚಿಲ್ಲರೆ ಕೋಟಿಯಷ್ಟು ಅನ್ನೋ ಅನುದಾನವನ್ನು SCP, SC, SP, TSP ಅನುದಾನದಿಂದ, ಅಂದ್ರೆ ಪರಿಶಿಷ್ಟ ಜಾತಿ ಉಪಯೋಜನೆ, ಪರಿಶಿಷ್ಟ ಪಂಗಡದ ಉಪಯೋಜನೆಯೊಳಗೆ ಆ ಹಣವನ್ನು ವಿಡ್ರಾ ಮಾಡಿಕೊಂಡು ಅದನ್ನು ತನ್ನ ಕೆಲಸಕ್ಕೆ ಉಪಯೋಗ ಮಾಡಿಕೊಳ್ಳುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದುರುಪಯೋಗ ಮಾಡಿಕೊಂಡು ಅರೆಸ್ಟ್ ಆಗಿ ಅವರೇ ಮತ್ತೆ ವಾಪಸ್ ಮಂತ್ರಿ ಆಗ್ತೀನಿ ಅನ್ನುವಂಥದ್ದು ಇನ್ನೊಂದು ಕಡೆ. ಈ ರೀತಿ ಯಾವ ಪರಿಶಿಷ್ಟ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ತಾವೇನು ಮಾತು ಕೊಟ್ಟಿದ್ರು ಅವ್ರನ್ನ ಆ ಕೇವಲ ವೋಟ್ ಬ್ಯಾಂಕ್ಕಾಗಿ ಮಾತ್ರ ಉಪಯೋಗ ಮಾಡಿಕೊಂಡ್ರು ಹೊರತು ಅವ್ರ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅನ್ನುವಂಥದ್ದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಕಾಣ್ತಾ ಇದೆ. ಕೇವಲ ಅಷ್ಟೇ ಮಾಡಲಿಲ್ಲ, ಇತ್ತೀಚೆಗೆ ವೋಟ್ ಬ್ಯಾಂಕ್ ರಾಜಕಾರಣದಿಂದನೇ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿಯನ್ನು ಎಲ್ಲಿ ಸರ್ಕಾರಿ ಕೆಲಸದಲ್ಲಿ ಈ ಧರ್ಮ ಆಧಾರಿತ ಮೀಸಲಾತಿಯನ್ನು ಕೊಡಬಾರದಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನದಲ್ಲಿ ಹೇಳಿದ್ದಾರೆ. ಧರ್ಮದ ಆಧಾರದ ಮೇಲೆ ನಾವು ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಹೀಗಿದ್ದಂಥ ಸಂದರ್ಭದಲ್ಲಿ ಒಂದು ಧರ್ಮದ ಒಂದು ಸಮುದಾಯದ ಜನರಿಗೆ 4% ಮೀಸಲಾತಿಯನ್ನು ಇಡೋ ಮುಖಾಂತರ ಅಲ್ಲಿಯೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ಅನ್ಯಾಯ ಆಗ್ತದೆ ಅನ್ನುವಂಥದ್ದು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕೇವಲ ಅಷ್ಟೇ ಅಲ್ಲ, ಈ ಹಣ ದುರುಪಯೋಗ ಮಾಡ್ಕೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಾರದೆ ಅಲ್ಲಿಯೂ ಕೂಡ ಅರಾಜಕತೆಗೆ ಕಾರಣ ಆಗಿರುವಂಥದ್ದು. ಯಾವ ರೀತಿ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಳೆದ 9 ತಿಂಗಳ ಅವಧಿಯಲ್ಲಿ 736 ಬಾಣಂತಿ ಮಹಿಳೆಯರು ಸಾವನ್ನಪ್ಪಿದ್ದಾರೆ. 1100ಕ್ಕಿಂತ ಹೆಚ್ಚು ಶಿಶುಗಳು ಸಾವು ಕಂಡಿವೆ. ಕಾರಣ ಏನು? ಯಾವ ಮಹಿಳೆ ಗರ್ಭಿಣಿ ಇರ್ತಾಳೆ ಅವರಿಗೆ ಪ್ರಾರಂಭದ ದಿನದಿಂದ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಕೊಟ್ಟಿದೆ. ಮಾತೃವಂದನಾ ಯೋಜನೆ ಅಂತೇಳಿ. ಮಾತೃವಂದನಾ ಯೋಜನೆಯಲ್ಲಿ ಕ್ಯಾಶ್ 6,000 ರೂಪಾಯಿ ಜೊತೆಗೆ ಪೌಷ್ಟಿಕ ಆಹಾರಗಳಿರ್ಬೋದು, ಇನ್ನಿತರ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಆ ಯೋಜನೆ ಏನಾಯ್ತು ಹಂಗಿದ್ರೆ? ನೀವು ಅದನ್ನು ಕೊಟ್ಟಿದ್ರೆ ಆ ಮಹಿಳೆಯರು ಸಾಯಬಾರ್ದಾಗಿತ್ತು. ಯಾವ ಶಿಶು ಹುಟ್ಟಿದ ತಕ್ಷಣ ಮತ್ತು ಹುಟ್ಟೋದಕ್ಕಿಂತ ಮುಂಚೆನೂ ಕೂಡ ಗರ್ಭದಲ್ಲಿ, ತಾಯಿ ಗರ್ಭದಲ್ಲಿದ್ದಾಗ ಕೂಡ ಇಂದ್ರಧನುಷ್ ಯೋಜನೆ ಮುಖಾಂತರ ಅನೇಕ ಚುಚ್ಚುಮದ್ದುಗಳನ್ನು ಕೊಡಬೇಕಾಗ್ತದೆ. ಹಾಗಿದ್ರೆ ಆ ಚುಚ್ಚುಮದ್ದುಗಳನ್ನು ಏನು ಮಾಡಿದಿರಿ? ಖರ್ಚಂತೂ ಬಿದ್ದದ. ಹೀಗಾಗಿ ಈ ಸರ್ಕಾರ ಅನೇಕ ತಾಯಂದಿರ ಮತ್ತು ಶಿಶುಗಳ ಮರಣಿಗೆ ಕೂಡ, ಸಾವಿಗೂ ಕೂಡ ಇದು ಕಾರಣ ಆಗಿದೆ. ಕೇವಲ ಅಷ್ಟೇ ಅಲ್ಲ, ಇವತ್ತು ಅನೇಕ ಬೆಲೆಗಳನ್ನು ಏರಿಸ್ತಕ್ಕಂಥದ್ದು. ಒಂದು ಕಡೆ ನಾವು ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳಿದರು, ಇನ್ನೊಂದು ಕಡೆ ನಮ್ಮ ರೈತರು ಜಮೀನು ಖರೀದಿಗೆ ಹೋಗ್ಬೇಕಂತಂದ್ರೆ ಅಲ್ಲಿ ಆ ಮೌಲ್ಯವನ್ನು ಕೂಡ ಹೆಚ್ಚು ಮಾಡಿರುವಂಥದ್ದು. ಕೇವಲ ಅದಷ್ಟೇ ಮಾಡಲಿಲ್ಲ, ಆಸ್ತಿ ತೆರಿಗೆ ಅಷ್ಟೇ ಮಾಡಲಿಲ್ಲ, ಬೀಜಗಳ ಬೆಲೆ ಹೆಚ್ಚಾಗಿದೆ, ನಮ್ಮ ವಿದ್ಯುತ್ ದರ ಹೆಚ್ಚಾಗಿದೆ, ಆಸ್ಪತ್ರೆಯ ಸೇವಾ ಶುಲ್ಕಗಳು ಹೆಚ್ಚಾಗಿದ್ದಾವೆ, ನೀರಿನ ಟ್ಯಾಕ್ಸ್ ಇವತ್ತು ಹೆಚ್ಚಾಗಿದೆ, ನಮ್ಮ ಮೋಟ್ರ್ ವಾಹನಗಳನ್ನು ರಿಜಿಸ್ಟ್ರೇಷನ್ ಮಾಡ್ಕೋತು ಅಂದರೆ ಟ್ಯಾಕ್ಸ್, RTO tax ಅದು ಹೆಚ್ಚಾಗ್ಯದ. ನಾನು ಹೇಳ್ತಾ ಹೊಂಟ್ರೆ ಈ ರೀತಿ ನೂರಾರು ಅಂಶಗಳನ್ನು ತಮ್ಮ ಗಮನಕ್ಕೆ ತರ್ಬೋದು. ಒಂದು ಕಡೆ ಬೆಲೆ ಏರಿಕೆಯ ಬಿಸಿ, ಇನ್ನೊಂದು ಕಡೆ ಆಯ್ತಪ್ಪ ಇಷ್ಟೆಲ್ಲ ಬೆಲೆ ಏರಿಕೆನೂ ಮಾಡಿದ್ರಿ, ಆ ಸರ್ಕಾರ ದುಡ್ಡು ಕಿತ್ಕೊಂಡ್ರಿ ಸಮುದಾಯದ, ನೀವು ಆಡಳಿತ ಆದರೂ ಸರಿ ನಡೆಸ್ತಾ ಇದೆ ಏನಂತಂದ್ರೆ ಕಾನೂನು ಸುವ್ಯವಸ್ಥೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಕುಸಿದು ಹೋಗಿರುವಂಥದ್ದನ್ನು ನಾವು ಕಾಣ್ತೀವಿ. ನ್ಯಾಷನಲ್ ಕ್ರೈಮ್ ಬ್ಯೂರೋ ಅವರ ರಿಪೋರ್ಟ್ ಪ್ರಕಾರ ಪ್ರತಿ ವರ್ಷ ರಾಜ್ಯದಲ್ಲಿ ಏನು ಕ್ರೈಮ್ಗಳು ನಡೀತಾ ಇದ್ದವು ಅದೆಲ್ಲಕ್ಕಿಂತ ಈ ವರ್ಷ 60% ಹೆಚ್ಚು ಕ್ರೈಮ್ಗಳು ರಾಜ್ಯದಲ್ಲಿ ನಡೆದಿದ್ದಾವೆ ಅನ್ನುವಂಥದ್ದು ಒಂದು ವರದಿಯನ್ನು ಇವತ್ತು ಅವ್ರು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಕೆಲವು ಘಟನೆಗಳನ್ನ ನಿಮ್ಗೆ ನೆನಪು ಮಾಡ್ತೀನಿ. ಚಿನ್ನ ಕಳ್ಳ ಸಾಗಾಣಿಕೆ ಇರ್ಬೋದು, ನಮ್ಮ ಮೈಸೂರಿನ ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಲಿಕ್ಕೆ ಹೋಗುವಂಥದ್ದಿರ್ಬೋದು, ಮತ್ತು ಕಾಂಗ್ರೆಸ್ಸಿನ ಇತ್ತೀಚೆಗೆ ಭಾಳ ಗಂಭೀರವಾದಂಥದ್ದು, ಸಚಿವರೇ ಎದ್ದು ನಿಂತು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗ್ತಾ ಇದೆ, ನನ್ನ ಜೊತೆಗೆ ಇನ್ನೂ 48 ಜನರ ಮೇಲೆ ಹನಿ ಟ್ರ್ಯಾಪ್ ಆಗ್ತಾ ಇದೆ ಅಂತ ಹೇಳಿದ್ದು, ಅವ್ರ ಮಗ ಹೋಗಿ ನನ್ನ ಕೊಲೆಗೆ ಸುಪಾರಿ ನೀಡಿದಾರಂಥೇಳಿ ರಾಜ್ಯದ ಪೊಲೀಸ್ ಅಧಿಕಾರಿ ಎದುರುಗಡೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು, ರಾಜ್ಯ ಸರ್ಕಾರದಲ್ಲಿ ಭಾಗಿಯಾದವ್ರ ಮೇಲೇ ಈ ರೀತಿಯಾದಂಥ ಒತ್ತಡ ಇದೆ ಅಂತಂದರೆ, ಆಡಳಿತ ಸುವ್ಯವಸ್ಥೆ ನಡೆದಿಲ್ಲ ಅಂತಂದರೆ ಉಳಿದವ್ರಿಗೆ ಇವರು ಯಾವ ರೀತಿ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇವತ್ತಿದೆ. ಅದ್ರ ಜೊತೆಗೆ ಕಳೆದ 2-3 ದಿನಗಳ ಹಿಂದೆ ಒಬ್ಬ ಕಾರ್ಯಕರ್ತ, BJP ಕಾರ್ಯಕರ್ತ, ಮೈಸೂರಿನ ಕಾರ್ಯಕರ್ತ, ಇಬ್ಬರು MLAಗಳ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡವಂಥ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ಈ ಎಲ್ಲ ವಿಷಯಗಳನ್ನು ತಮ್ಮ ಗಮನಕ್ಕೆ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಜನರ ಮಧ್ಯದಲ್ಲಿ ಆಕ್ರೋಶ ಇದೆ ಸರ್ಕಾರದ ವಿರುದ್ಧ, ಈ ಸರ್ಕಾರದ ವಿರುದ್ಧ ಇರತಕ್ಕಂಥ ಆಕ್ರೋಶವನ್ನು ನಾವು ಕೈಗೆತ್ತಿಕೊಂಡು ಜನಾಕ್ರೋಶ ಯಾತ್ರೆಯನ್ನು ಈ ರಾಜ್ಯದಲ್ಲಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ನಿರ್ಣಯ ಮಾಡಿದೆ. ನಾಳೆಯಿಂದ ಮೈಸೂರಿನಿಂದ ಯಾತ್ರೆ ಪ್ರಾರಂಭ ಆಗ್ತದೆ, ಬೇರೆ ಬೇರೆ ಜಿಲ್ಲೆಗಳು ಕೂಡ ಬರ್ತದೆ. ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಜಿಲ್ಲೆಯಿಂದನೂ ಕೂಡ ನಾವು ಕಾರ್ಯಕ್ರಮವನ್ನು ಜೋಡಿಸೋರಿದ್ದೀವಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ನಾವು ಭಾಗವಹಿಸೋರಿದ್ದೀವಿ. ಹೀಗಾಗಿ ಜನರ ನೋವಿಗೆ ಸ್ಪಂದಿಸ್ತಕ್ಕಂಥ, ಜನರ ಬೇಕು ಬೇಡಗಳಿಗೆ ನಾವು ಧ್ವನಿಯಾಗ್ತಕ್ಕಂಥ ಕೆಲಸವನ್ನು ಇವತ್ತು ಕರ್ನಾಟಕದಲ್ಲಿ ಒಂದು ಸಮರ್ಥ ವಿರೋಧ ಪಕ್ಷವಾಗಿ ನಾವು ಮಾಡ್ತೀವಿ. ಅದರ ಹಿನ್ನೆಲೆಯಲ್ಲಿ ವಿಧಾನಸಭೆಯಲ್ಲಿ ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಹೋದಂಥ ನಮ್ಮ 15 ಜನ ಶಾಸಕರನ್ನ ನಾವು ಯಾವ ಧರ್ಮ ಆಧಾರಿತ ಮೀಸಲಾತಿ ಕೊಡಬಾರ್ದು, ಈ ಹನಿ ಟ್ರ್ಯಾಪ್ ಆಗಿದೆ, ಚಿನ್ನ ಕಳ್ಳ ಸಾಗಾಣಿಕೆ ಆಗಿದೆ, ಅದರಲ್ಲೂ ಕೂಡ ಅನೇಕ ಸಚಿವರ ಹೆಸರಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಆಗ್ಬೇಕಂತ ಹೇಳಿ ನಮ್ಮ ಶಾಸಕರು ಒತ್ತಾಯ ಮಾಡಿದಾಗ ಸುಮಾರು 15 ಜನ ಶಾಸಕರನ್ನು ಸಸ್ಪೆಂಡ್.